ಶ್ರೀ ಗೊಮ್ಮಟೇಶ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎನ್ ಎ ಮಗದುಮ ಅವರಿಂದ ಸುದ್ದಿಗೋಷ್ಠಿ.
ಬರುವ 23, 24, 25 ತಾರೀಕಿಗೆ ಇಟ್ಟುಕೊಂಡಿದ್ದೀವಿ.
ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದ ಶ್ರೀ ಗೊಮ್ಮಟೇಶ ಶಿಕ್ಷಣ ಸಂಸ್ಥೆ ಅಂಕಲಿಯಲ್ಲಿ ಪದವಿ ಪ್ರದಾನ ಸಮಾರಂಭ ಶನಿವಾರ ಡಿಸೆಂಬರ್ 23 ಮುಂಜಾನೆ 9:30ಕ್ಕೆ ನಡೆಯಲಿದೆ ಎಂದು ಶ್ರೀ ಗೊಮ್ಮಟೇಶ ಶಿಕ್ಷಣ ಸಂಸ್ಥೆಯ ಅಂಕಲಿಯಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎನ್ ಎ ಮಗದುಮ ತಿಳಿಸಿದರು.
ಅದರಲ್ಲಿ ಈ ಥರದ ಗೊಮ್ಮಟೋತ್ಸವ ವಿಶೇಷವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅದರಲ್ಲಿ. ಅಂದರೆ ಬರುವ 23 ತಾರೀಕಿಗೆ ಶನಿವಾರ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಗ್ರ್ಯಾಜುಯೇಷನ್ ಡೇ ಸೆರೆಮನಿನೂ ಅದೇ ದಿವಸ ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ಇನ್ನೂ ಒಂದು ಕಾರ್ಯಕ್ರಮ ಅಂತಂದರೆ ನಮ್ಮ CBSE school ಮತ್ತು PU ಕಾಲೇಜಿನ ಫೌಂಡೇಶನ್ ಸ್ಟೋನ್ ಇಟ್ಕೊಂಡಿದ್ದೀವಿ.
ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 3 ದಿನಗಳ 23-12-2023ರಿಂದ 25-12-2023ರವರೆಗೆ ನಡೆಯುವ ಶ್ರೀ ಗೊಮ್ಮಟೇಶ ಉತ್ಸವ ಕಾರ್ಯಕ್ರಮ ಹಾಗೂ ಆಯುರ್ವೇದಿಕ್ ಕಾಲೇಜಿನ ಬಿಎಂಎಸ್ ಪದವೀಧರ ಸಮಾರಂಭ ನಡೆಯಲಿದೆ.
ಅದ್ರ ಜೊತೆಗೆ ಹೊಸ ಒಂದು ಕಾರ್ಯಕ್ರಮ ಅಂತಂದರೆ ವಿನೂತನವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಯಾವ ಆಯುರ್ವೇದ ಕಾಲೇಜಲ್ಲಿ ಇರಲಿಲ್ಲ ಅನ್ನೋ ಹಾಗೆ ಆ ಒಂದು ವಿಧಾನ ಅಂತಂದರೆ ನಮ್ಮ
ಹಾಗೂ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮೊಟ್ಟ ಮೊದಲಿಗೆ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಹೊಸ ರೀತಿಯ ಶರೀರ ಛೇದನ ಶರೀರಶಾಸ್ತ್ರ ಮಷಿನ್ ತರಿಸಲಾಗಿದೆ.
BAMS ವಿದ್ಯಾರ್ಥಿಗಳಿಗೆ ಶರೀರಶಾಸ್ತ್ರ ಅಥವಾ ಅನಾಟಮಿ ಓದಲಿಕ್ಕೆ ಅಥವಾ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಾವೇನು ಮಾಡ್ತಿದ್ದೀವಪ್ಪ ಅಂತಂದರೆ ಶರೀರ ಛೇದನೆ ಮಾಡಿ ಅದರಲ್ಲಿರ್ತಕ್ಕಂಥ ಅನಾಟಮಿಯನ್ನು ಕಲಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ವಿ.
3D ಎಫೆಕ್ಟ್ನಲ್ಲಿ ತೋರಿಸಲಾಗುವ ಯಂತ್ರವನ್ನು ಈ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಲಾಗುವುದು ಮತ್ತೆ ಸಿಬಿಎಸ್ಇ ಸ್ಕೂಲ್ ಹಾಗೂ ಪಿಯು ಕಾಲೇಜಿನ ಗುದ್ದಲಿ ಪೂಜೆಯನ್ನ ಮಾಡಲಾಗುವುದು.
ಈಗ ಏನಾಗಿದೆ ಅಂತಂದರೆ ಒಂದು ಹೊಸ ವಿಧಾನ, ಯಾಕಂದ್ರೆ ಈ ಸೈನ್ಸ್ ಹೇಗೆ ಡೆವಲಪ್ ಆಗಿದೆ ಅಥವಾ ನಮ್ಮ ಸಾಫ್ಟ್ವೇರ್ ಯಾವ ಥರ ಡೆವಲಪ್ ಆಗ್ತದೆ ಆ ಥರ ಈಗ ನಮ್ಮಲ್ಲೇ ಒಂದು ವರ್ಚುವಲ್ ಡಿಸೆಕ್ಷನ್ ಟೇಬಲ್ ಅಂತ ಒಂದು ಹೊಸ ಟೇಬಲ್ ತಂದಿದ್ದೀವಿ.
ಈ ಕಾರ್ಯಕ್ರಮಗಳು ಸತತವಾಗಿ 3 ದಿನಗಳ ಕಾಲ ನಡೆಯಲಿದ್ದು, ಮುಖ್ಯ ಅತಿಥಿಗಳಾಗಿ ಶ್ರೀ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು, ಶ್ರೀ ಲಕ್ಷ್ಮಣ ಸವದಿ, ಅಥಣಿ ಶಾಸಕರು, ಎಂಎಲ್ಸಿ ಶ್ರೀ ಪ್ರಕಾಶ್ ಹುಕ್ಕೇರಿ, ಶ್ರೀ ರವಿಕುಮಾರ್ ಪಾಟೀಲ್ ಮಾಜಿ ಶಾಸಕರು, ಶ್ರೀ ಗಣೇಶ್ ಹುಕ್ಕೇರಿ ಚಿಕ್ಕೋಡಿ ಸದಲಗ ಶಾಸಕರು, ಶ್ರೀ ಎಸ್.ಬಿ.
ಸುಮಾರು 1 ಕೋಟಿ ರೂಪಾಯಿ ಖರ್ಚು ಅದರ ಟೇಬಲ್ ಖರ್ಚಿದೆ. ಅಂಥ ಒಂದು ಟೇಬಲ್ ತಂದಿದ್ದೀವಿ. ಆ ಟೇಬಲ್ನಿಂದ ನಾವು ಮಕ್ಕಳನ್ನ ಅನಾಟಮಿ ಆಗಲಿ ಫಿಸಿಯಾಲಜಿ ಆಗಲಿ ಇಷ್ಟು ಸರಳವಾಗಿ ಇಷ್ಟು ಈಸಿಯಾಗಿ ಥ್ರೂ 3D ಇಫೆಕ್ಟ್ನಲ್ಲಿ ಅದನ್ನು ಕಲಿಸ್ತಕ್ಕಂಥ ಒಂದು ಹೊಸ ವಿಧಾನ ಇದೆ.
ಘಾಟಗಿ ಮಾಜಿ ಶಾಸಕರು, ಶ್ರೀ ರಾಜು ಕಾಗೆ ಕಾಗವಾಡ ಶಾಸಕರು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ ಎಂದು ಮಾಧ್ಯಮದ ಮುಂದೆ ತಿಳಿಸಿದರು.
ಈ ವಿಧಾನವನ್ನು ನಾವು ಅದೇ ದಿವಸ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ. ಇದೆಲ್ಲವೂ ಉದ್ಘಾಟನೆಯನ್ನು ಮಾಡಲಿಕ್ಕೆ ಅವತ್ತಿನ ಈ ಕಾರ್ಯಕ್ರಮಕ್ಕೆ ಈ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ಪಾಲಕ ಮಂತ್ರಿಗಳು ಹಾಗೂ PWD ಮಂತ್ರಿಗಳು, ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ.
ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಸಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪ್ರಿನ್ಸಿಪಾಲರಾದ ಡಾಕ್ಟರ್ ರಮೇಶ್ ಕೊಣಕೇರಿ, ವೈಸ್ ಪ್ರಿನ್ಸಿಪಾಲರಾದ ಡಾಕ್ಟರ್ ರಾಮಗೌಡ ಪಾಟೀಲ ಹಾಗೂ ಎನ್ಎಸ್ ನಿಡಗುಂಡಿಯವರು ಉಪಸ್ಥಿತರಿದ್ದರು.
ಅವ್ರ ಜೊತೆಗೇ ನಮ್ಮ ಭಾಗದ ಧೀಮಂತ ನಾಯಕರಾದಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ಬರ್ತಾ ಇದ್ದಾರೆ.
ವರದಿ ರಾಕೇಶ್ ನಸಲಾಪುರೆ.
ಜೊತೆಗೆ ಮಾಜಿ ಮಂತ್ರಿಗಳಾದಂಥ ವೀರಕುಮಾರ್ ಪಾಟೀಲ್ ಅವರು ಇರ್ತಾರೆ. ಮಾಜಿ ಶಾಸಕರಾದಂಥ ಸನ್ಮಾನ್ಯ ಎಸ್.ಬಿ. ಘಾಟ್ಗೆ ಅವರು ಇರ್ತಾರೆ. ಹೀಗೆ ಶನಿವಾರ ದಿನ ಭಾಳ ಮುಂಜಾನೆ 9ರಿಂದ 9:30ರಿಂದ ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದ್ದಾವೆ. ಜೊತೆಗೆ ಮಾರನೇ ದಿವಸ ಅಂದರೆ ರವಿವಾರ ದಿವಸ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಒಂದು ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಅಂತ ನಾವು ಹೇಳ್ತೀವಿ. ಗ್ಯಾದರಿಂಗ್ ಆಗಲಿ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ನಮ್ಮಲ್ಲೇ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಹೊಸ ಅನಾಟಮಿ ಡಿಪಾರ್ಟ್ಮೆಂಟ್ ಅಂದರೆ ಶರೀರ ರಚನಾ ಶಾಸ್ತ್ರದ ಡಿಪಾರ್ಟ್ಮೆಂಟನ್ನು ಉದ್ಘಾಟನೆ ಮಾಡ್ತಾಯಿದ್ದೀವಿ. ಆ ಉದ್ಘಾಟನೆಯನ್ನು ನಮ್ಮ ಭಾಗದ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಈಗಿನ ಅಥಣಿ MLA ಆದಂಥ ಸನ್ಮಾನ್ಯ ಲಕ್ಷ್ಮಣ್ ಸವದಿಜಿಯವರು ಬರ್ತಾಯಿದ್ದಾರೆ. ಅವ್ರ ಜೊತೆಗೆ ನಮ್ಮ ಭಾಗದ ಖ್ಯಾತ ಶಾಸಕರು, ನಮ್ಮ ಚಿಕ್ಕೋಡಿ ಶಾಸಕರಂಥ ಗಣೇಶ್ ಹುಕ್ಕೇರಿ ಅವರು ಬರ್ತಾಯಿದ್ದಾರೆ. ಕಾಗವಾಡದ ಶಾಸಕರಾದಂಥ ರಾಜು ಕಾಗೆ ಅವರು ಬರ್ತಾಯಿದ್ದಾರೆ. ಹೀಗೆ ಮಾರನೇ ದಿವಸ ಅಂದರೆ ರವಿವಾರ ದಿನಾಂಕ 24 ತಾರೀಕಿಗೆ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇನ್ನು 25ನೇ ತಾರೀಕಿಗೆ ನಮ್ಮ CBSE ಸ್ಕೂಲ್ನ ಒಂದು ಆ್ಯನ್ಯುವಲ್ ಡೇ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆ ದಿವಸ ನಮ್ಮ ಭಾಗದ ಖ್ಯಾತ ಸಾಹಿತಿಗಳಾದಂಥ ಸನ್ಮಾನ್ಯ PG ಕೆಂಪಣ್ಣವರವರು ಆ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹೀಗೆ 3 ದಿವಸಗಳವರೆಗೆ ಅತಿ ವಿಜೃಂಭಣೆಯಿಂದ ಈ ಗೊಮ್ಮಟೋತ್ಸವವನ್ನು ಆಚರಿಸಲಿಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಮೂಲಕ ತಮ್ಮ ಎಲ್ಲ ನಮ್ಮ ಭಾಗದ ಜನರಿಗೆ ತಿಳಿಸೋದೇನಂತಂದರೆ, ಈ ಭಾಗದ ಇದರಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ಒಂದು ಸದಿಚ್ಛೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.
ಮತ್ತೊಂದು ಅದ್ರಲ್ಲಿ ಪಾಯಿಂಟ್ ಹೇಳ್ರಿ ಪಾನ್ಸ್ದು.
ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಗೊಮ್ಮಟೇಶ ಶಿಕ್ಷಣ ಸಂಸ್ಥೆ ಏನಿದೆ, ಭಾಳ ಈ ಒಂದು ಗ್ರಾಮೀಣ ಭಾಗದಲ್ಲಿ ನಾವು ಸಂಸ್ಥೆಯನ್ನು ಬೆಳೆಸಿದರೂ ಸಹ ಇದರ ಒಂದು ಲಾಭವನ್ನು ಗ್ರಾಮೀಣ ಭಾಗದ ಎಲ್ಲ ಜನರಿಗೆ, ಗ್ರಾಮೀಣ ಭಾಗದ ರೈತಾಪಿ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಈ ಒಂದು ಸಂಸ್ಥೆ ಭಾಳ ಅನುಕೂಲ ಆಗ್ತಾಯಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಈ ಭಾಗದ ಜನರು ಇದರಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು. ತಮ್ಮ ಮಕ್ಕಳ ಮುಂದಿನ ಭವಿಷ್ಯವನ್ನು ಉಜ್ವಲವಾಗಿ ಬೆಳೆಸ್ತಕ್ಕಂಥ ಕಾರ್ಯವನ್ನು ನಾವು ನೀವೆಲ್ಲ ಕೂಡಿ ಮಾಡೋಣ ಅಂತಕ್ಕಂಥ ಈ ಸಂದರ್ಭದಲ್ಲಿ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.